ಆಗಸದಲ್ಲೇ ಉದುರಿ ಬೀಳ್ತಾ ಇವೆ ಪಾಕಿಸ್ತಾನದ ಕ್ಷಿಪಣಿಗಳು. ರಾಜಸ್ಥಾನದ ಬಿಕನೇರ್ ಪ್ರದೇಶದಲ್ಲಿ ನೆಲಕ್ಕುರುಳಿದ ಕ್ಷಿಪಣಿ ಭಾರಿ ಶಬ್ದದೊಂದಿಗೆ ಬಯಲು ಪ್ರದೇಶದಲ್ಲಿ ಕ್ಷಿಪಣಿ ಬಿದ್ದಿದೆ. ರಾಜಸ್ಥಾನದ ಬಿಕನೇರ ಪ್ರದೇಶದಲ್ಲಿ ಪಾಕಿಸ್ತಾನದ ಕ್ಷಿಪಣಿ ನೆಲಕ್ಕುರುಳಿದೆ. ಆಗಸದಲ್ಲೇ ಉದುರಿ ಬೀಳ್ತಾ ಇವೆ ಪಾಕಿಸ್ತಾನದ ಕ್ಷಿಪಣಿಗಳು. ದೃಶ್ಯದಲ್ಲಿ ನೋಡ್ತಾ ಇದೀವಿ ನಾವು ಕ್ಷಿಪಣಿಯ ಅವಶೇಷಗಳನ್ನ. ರಾಜಸ್ಥಾನದ ಬಿಕನೇರ್ ಪ್ರದೇಶದಲ್ಲಿ ಭಾರಿ ಶಬ್ದ ಕೇಳಿಸಿದೆ. ಮೊದಲಿಗೆ ಭಾರಿ ಶಬ್ದದೊಂದಿಗೆ ಬಯಲು ಪ್ರದೇಶದಲ್ಲಿ ಈ ಕ್ಷಿಪಣಿ ಬಿದ್ದಿರುವಂಥದ್ದು. ರಾಜಸ್ಥಾನದ ಗಡಿ ಭಾಗ ಅಲ್ಲಿ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದಾಳಿಗಳನ್ನ ಮಾಡ್ತಾ ಇದೆ. ಡ್ರೋನ್ ದಾಳಿ ಆಗ್ತಾ ಇದೆ, ಕ್ಷಿಪಣಿ ದಾಳಿಗಳಾಗ್ತಾ ಇದೆ. ಇದನ್ನ ವಿಫಲಗೊಳಿಸುವಲ್ಲಿ ಭಾರತೀಯ ಸೇನೆಯು ಕೂಡ ಸಮರ್ಥವಾಗಿದೆ. ಭಾರಿ ಶಬ್ದದೊಂದಿಗೆ ಬಯಲು ಪ್ರದೇಶದಲ್ಲಿ ಕ್ಷಿಪಣಿ ಬಿದ್ದಿದೆ. ಹಾಗಾಗಿ ಆ ಭಾಗದ ಜನ ಆತಂಕದಲ್ಲಿದ್ದಾರೆ. ದೆಹಲಿ ಗುರಿಯಾಗಿಸಿ ಪಾಕಿಸ್ತಾನದಿಂದ ವಾಯುದಾಳಿ ಆಗಿದೆ. ದೆಹಲಿಯನ್ನ ಟಾರ್ಗೆಟ್ ಮಾಡಿ ಪಾಕಿಸ್ತಾನದಿಂದ ಎರಡು ಕ್ಷಿಪಣಿ ದಾಳಿಗಳಾಗಿದೆ. ಹರಿಯಾಣದ ಸಿರ್ಸಾದಲ್ಲಿ ಭಾರತೀಯ ಸೇನೆ ಇದನ್ನ ಹೊಡೆದುರುಳಿಸಿದೆ. ಪಾಕಿಸ್ತಾನ ದೆಹಲಿಯನ್ನ ಗುರಿಯಾಗಿಸಿ ಕೂಡ ದಾಳಿಯನ್ನ ಮಾಡ್ತಾ ಇದೆ. ಹರಿಯಾಣದ ಸಿರ್ಸಾದಲ್ಲಿ ಪಾಕಿಸ್ತಾನದ ದಾಳಿಯನ್ನ ವಿಫಲಗೊಳಿಸಿದೆ ಭಾರತೀಯ ಸೇನೆ. ದೇಶದ ರಾಜಧಾನಿಯನ್ನೇ ಟಾರ್ಗೆಟ್ ಮಾಡಿದೆ ಪಾಕಿಸ್ತಾನ, ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಒಂದು ಕಡೆ ಗಡಿ ಭಾಗಗಳನ್ನ ಗುರಿಯಾಗಿಸಿ ಪಾಕಿಸ್ತಾನ ಅಟ್ಯಾಕ್ ಅನ್ನ ಮಾಡ್ತಾ ಇದ್ರೆ, ದಾಳಿಗಳನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ದೆಹಲಿಯನ್ನು ಕೂಡ ಟಾರ್ಗೆಟ್ ಮಾಡಿದೆ. ದೆಹಲಿಯನ್ನ ಟಾರ್ಗೆಟ್ ಮಾಡಿ ವಾಯು ದಾಳಿಯನ್ನೇ ನಡೆಸಿದೆ. ಇನ್ನು ಪಾಕಿಸ್ತಾನದ ಸಿಯಾಲ್ಕೋಟ್ನಲ್ಲಿ ಉಗ್ರ ನೆಲೆಗಳು ಧ್ವಂಸಗೊಂಡಿದ್ದಾವೆ. ಸಿಯಾಲ್ಕೋಟ್ನ ಪದ್ಲೂನಿ ಜಿಲ್ಲೆಯಲ್ಲಿ ಉಗ್ರ ನೆಲೆಯನ್ನ ಭಾರತ ಧ್ವಂಸಗೊಳಿಸಿದೆ. ಆರ್ಟಿಲರಿ ಗನ್ಗಳ ಮೂಲಕ ಉಗ್ರ ನೆಲೆಗಳನ್ನ ಹೊಡೆದುರುಳಿಸಿದೆ ಭಾರತ. ಸಿಯಾಲ್ಕೋಟ್, ಲೂನಿ ಪ್ರದೇಶಗಳಲ್ಲಿ ಇದ್ದಂತಹ ಉಗ್ರರ ನೆಲೆಗಳು ಅದನ್ನ ಸಂಪೂರ್ಣವಾಗಿ ಧ್ವಂಸಗೊಳಿಸಿದೆ. ಭಾರತ ಟಾರ್ಗೆಟ್ ಮಾಡ್ತಾ ಇರೋದು ಉಗ್ರರ ನೆಲೆಗಳನ್ನ ಮಾತ್ರ.
ಪಾಕಿಸ್ತಾನದ ಜನ ಇರುವಂತಹ ಪ್ರದೇಶದಲ್ಲಿ ಅಪ್ಪಿತಪ್ಪಿಯೂ ಕೂಡ ದಾಳಿಗಳಾಗ್ತಾ ಇಲ್ಲ ಭಾರತದಿಂದ. ಭಾರತದ ಟಾರ್ಗೆಟ್ ಇರೋದು ಪಾಕಿಸ್ತಾನದಲ್ಲಿರುವಂತಹ ಉಗ್ರ ನೆಲೆಗಳು. ಪಾಕ್ ಆಕ್ರಮಿತ ಕಾಶ್ಮೀರ ಹಾಗೂ ಪಾಕಿಸ್ತಾನದಲ್ಲಿರುವಂತಹ ಉಗ್ರರ ಅಡಗುತಾಣ ಏನಿದೆ ಅದನ್ನ ಗುರಿಯಾಗಿಸಿಕೊಂಡೇ ಭಾರತ ದಾಳಿಯನ್ನ ಮಾಡ್ತಾ ಇದೆ. ಸಿಯಾಲ್ಕೋಟ್ ಮತ್ತು ಲೂನಿ ಪ್ರದೇಶಗಳಲ್ಲಿದ್ದಂತಹ ಉಗ್ರರ ನೆಲೆಯನ್ನ ಧ್ವಂಸಗೊಳಿಸಿದೆ. ಇನ್ನು ಪಾಕ್ನ ರಹೀಮ್ ಯಾರ್ ಖಾನ್ ಏರ್ ಬೇಸ್ ಧ್ವಂಸಗೊಂಡಿದೆ. ಭಾರತದ ದಾಳಿಗೆ ನಿರ್ನಾಮವಾಗಿದೆ ಪಾಕಿಸ್ತಾನದ ಸೇನಾ ನೆಲೆ. ಭಾರತದ ದಾಳಿಗೆ ರನ್ವೇನಲ್ಲಿ ಬಿದ್ದಿದೆ ಬೃಹತ್ ಗುಂಡಿ. ಆ ದೃಶ್ಯಗಳು ಕೂಡ ಬರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.